ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರಸ್ತುತ ಸಮಯದಿಂದ ಮೇ ತಿಂಗಳಿನ 7ನೇ ತಾರೀಕಿನವರೆಗೂ ರೂಪುಗೊಂಡಿರುವ ಶುಕ್ರ ಮತ್ತು ಬುಧನ ಯುತಿ ಹಾಗೆ ಈ ಯುತಿಯಿಂದಾಗಿ ನಿರ್ಮಾಣಗೊಂಡಿರುವ ರಾಜಯೋಗದ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಈ ವಿಶೇಷ ಸಮಯವು ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರಿಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಬುಧ ಗ್ರಹವು ಅತ್ಯಂತ ಸದೃಢ ಸ್ಥಿತಿಯಲ್ಲಿ ಗೋಚರಿಸುತ್ತಲಿದೆ. ಇತ್ತ ದೈತ್ಯರ ಗುರುವೆಂದು ಕರೆಸಿಕೊಳ್ಳುವ ಶುಕ್ರದೇವನು ಸಹ ವಿಶೇಷ ಸಕ್ರಿಯತೆಯಿಂದ ಕಂಗೊಳಿಸುತ್ತಲಿದ್ದಾನೆ. ಈ ಎರಡು ಗ್ರಹಗಳು ಸದ್ಯ ಮೀನರಾಶಿಯಲ್ಲಿ ಪರಸ್ಪರರೊಂದಿಗೆ ಯುತಿಯನ್ನು ಸಹ ಹೊಂದಿವೆ. ವಿಶೇಷವೆಂದರೆ ಇಲ್ಲಿ ಶುಕ್ರ ಮತ್ತು ಬುಧನ ಯುತಿಯಿಂದಾಗಿ ಒಂದು ಕಡೆಗೆ ಶುಕ್ರಾದಿತ್ಯ ರಾಜಯೋಗದ ನಿರ್ಮಾಣವಾಗಿದ್ದರೆ, ಅದೇ ಇನ್ನೊಂದು ಕಡೆಗೆ ಮಹಾಲಕ್ಷ್ಮಿ ನಾರಾಯಣ ರಾಜಯೋಗದ ನಿರ್ಮಾಣವಾಗಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವಂತೆ ಈ ಎರಡು ಯೋಗಗಳು ಅತ್ಯಂತ ಶುಭಕರ ಯೋಗಗಳೆಂದು ಹೇಳಲಾಗಿದೆ. ಇಲ್ಲಿ ಬುಧದೇವನು ಮೇ ತಿಂಗಳಿನ 7ನೇ ತಾರೀಕಿನಂದು ಮೀನರಾಶಿಯಿಂದ ನಿರ್ಗಮಿಸುವ ಮೂಲಕ ಮೇಷರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಈ ವೇಳೆ ಇಲ್ಲಿ ಮಹಾಲಕ್ಷ್ಮಿ ರಾಜಯೋಗದ ಮುಕ್ತಾಯವಾಗಲಿದೆ. ಆದರೆ ಇಲ್ಲಿ ಮೇ ತಿಂಗಳಿನ 7ನೇ ತಾರೀಕಿನವರೆಗೂ ಭಾರೀ ಅದೃಷ್ಟದ ಫಲಗಳನ್ನು ಇಲ್ಲಿ ಬುಧ ಶುಕ್ರ ಗ್ರಹಗಳೆರಡೂ ಎಲ್ಲ ದ್ವಾದಶ ರಾಶಿಯ ಜಾತಕದವರಿಗೆ ಕರುಣಿಸಲಿವೆ ಎಂದು ಹೇಳಲಾಗಿದೆ. ಹಾಗಾದರೆ ಬನ್ನಿ, ಮೇ ತಿಂಗಳಿನ 7ನೇ ತಾರೀಕಿನವರೆಗಿನ ಸಮಯದಲ್ಲಿ ರೂಪುಗೊಳ್ಳಲಿರುವ ಲಕ್ಷ್ಮೀನಾರಾಯಣ ಯೋಗವು ಪ್ರತ್ಯೇಕ ಮೇಷ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಲಕ್ಷ್ಮೀನಾರಾಯಣ ಯೋಗವು ನಿಮ್ಮ ದ್ವಾದಶ ಭಾವದಲ್ಲಿಯೇ ರೂಪುಗೊಂಡಿರುವುದು ನಿಮಗೆ ಹೆಚ್ಚು ಸಮೃದ್ಧಿಯನ್ನ ಕರುಣಿಸಲಿದೆ. ಇಲ್ಲಿ ಬುಧದೇವನ ಅನುಗ್ರಹದಿಂದಾಗಿ ನಿಮ್ಮ ವಾಣಿಯಲ್ಲಿ ಪ್ರಖರತೆ ಇರಲಿದೆ. ಅಲ್ಲದೆ ಇಲ್ಲಿ ಶುಕ್ರದೇವನು ಪರಿಸ್ಥಿತಿಯನ್ನ ನಿಭಾಯಿಸುವ ವಿಶೇಷ ಚತುರತೆಯನ್ನ ಕರುಣಿಸಲಿದ್ದಾನೆ. ವಿಶೇಷ ರೂಪದಲ್ಲಿ ಇಲ್ಲಿ ನಿಮಗೆ ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದ ಧನಾಗಮವಾಗುವ ಯೋಗವಿರಲಿದೆ. ಇಲ್ಲಿ ಹಣಕಾಸಿನ ಖರ್ಚುಗಳಿಗೂ ಕಡಿವಾಣ ಬೀಳುವುದರ ಮೂಲಕ ಹಣದ ಶೇಖರಣೆ ಮಾಡಲು ಕೂಡ ನಿಮಗೆ ಖಂಡಿತ ಸಾಧ್ಯವಾಗಲಿದೆ. ಇಲ್ಲಿ ನಿಮಗೆ ವಿಶೇಷ ರೂಪದಲ್ಲಿ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿತ ಲಾಭದ ಯೋಗವೂ ಇರಲಿದೆ. ವಿಶೇಷವೆಂದರೆ ಇಲ್ಲಿ ನಿಮಗೆ ಹಳೆಯ ಹೂಡಿಕೆಗಳಿಂದಲೂ ಭಾರೀ ಧನ ಲಾಭದ ಯೋಗವಿರಲಿದೆ. ಇಲ್ಲಿ ಹಣದ ಉಳಿತಾಯ ಮತ್ತು ಉಳಿಸಿದ ಹಣವನ್ನು ಬೆಳೆಸುವ ಚತುರತೆ ನಿಮ್ಮಲ್ಲಿ ಕಂಡುಬರಲಿದೆ. ಹೀಗಾಗಿ ಈ ವಿಶೇಷ ಸಮಯ ನಿಮ್ಮ ಹಕ್ಕಿನಲ್ಲಿಯೇ ಕಂಡುಬರಲಿದ್ದು, ಇಲ್ಲಿ ಸಮಯವನ್ನು ಪೂರಕವಾಗಿ ಪರಿವರ್ತಿಸಿಕೊಳ್ಳಲು ಸಾಧ್ಯವಾಗಲಿದೆ. ಇನ್ನು ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿರುವ ಮೇಷರಾಶಿಯ ಜಾತಕದವರ ಪಾಲಿಗೂ ಈ ಸಮಯ ವಿಶೇಷ ಸಫಲತೆಯದ್ದಾಗಿರಲಿದೆ. ಇಲ್ಲಿ ಬಹುತೇಕ ವ್ಯಾಪಾರಿ ಜಾತಕದವರು ಆರ್ಥಿಕ ಲಾಭವನ್ನು ಹೊಂದಲಿದ್ದು, ನಷ್ಟದ ಸ್ಥಿತಿಯಿಂದ ಹೊರಬರಲು ಸಾಧ್ಯವಾಗಲಿದೆ. ವಿಶೇಷವಾಗಿ ಈ ಸಮಯಾವಧಿಯು ಅತ್ಯಂತ ಶುಭಕರ ಫಲಗಳಿಂದ ಕೂಡಿರಲಿದ್ದು, ಇಲ್ಲಿ ವ್ಯಾಪಾರಿ ಜಾತಕದವರು ಹೊಸ ಪರಿಯೋಜನೆಗಳತ್ತಲೂ ಗಮನಹರಿಸಬಹುದಾಗಿದೆ.
ಇಲ್ಲಿ ಹೂಡಿಕೆಗೂ ಸಮಯ ವಿಶೇಷವಾಗಿರಲಿದ್ದು, ಈ ದಿನಗಳಂದು ಇಡುವ ಹೆಜ್ಜೆಗಳು ಭವಿಷ್ಯದಲ್ಲಿ ನಿಮಗೆ ವಿಶೇಷ ಲಾಭವನ್ನು ಸಹ ಕರುಣಿಸಲಿವೆ. ಲಕ್ಷ್ಮೀನಾರಾಯಣ ಯೋಗದ ಪ್ರಭಾವಗಳು ನೌಕರಸ್ಥ ಜಾತಕದವರ ಮೇಲೂ ವಿಶೇಷ ಶುಭ ಪ್ರಭಾವಗಳನ್ನು ಬೀರಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹೊಸದೇನಾದರೂ ಅರಿತುಕೊಳ್ಳುವುದು ಅಥವಾ ಹೊಸ ವಿಷಯವನ್ನು ಕಲಿತುಕೊಳ್ಳುವ ಅವಕಾಶವೂ ಕೂಡ ಲಭಿಸಲಿದೆ. ಅಂದರೆ ಇಲ್ಲಿ ನಿಮ್ಮ ಕಾರ್ಯಕೌಶಲ್ಯದಲ್ಲಿ ವೃದ್ಧಿ ಉಂಟಾಗಲಿದೆ. ಇದು ಖಂಡಿತ ಭವಿಷ್ಯದಲ್ಲಿ ನಿಮ್ಮ ವೃತ್ತಿ ಜೀವನದ ಉನ್ನತಿಗೂ ಕಾರಣವಾಗಬಹುದಾಗಿದೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನಿಮಗೆ ಹೊಸ ವಿಷಯಗಳನ್ನು ಕಲಿತುಕೊಳ್ಳುವ ಅವಕಾಶಗಳು ಲಭಿಸಿದಾಗ ಅವುಗಳನ್ನು ಎಂದಿಗೂ ತಿರಸ್ಕರಿಸಬಾರದು. ಇಲ್ಲಿ ನಿಮ್ಮ ಸಹಕರ್ಮಿಗಳ ವಿಶೇಷ ಸಹಕಾರವೂ ಕೂಡ ನಿಮಗೆ ಲಭಿಸಲಿದೆ. ಹೀಗಾಗಿ ಇಲ್ಲಿ ನೀವು ಯಾವುದೇ ಯೋಜನೆಯಲ್ಲಿ ತೊಡಗಿಕೊಂಡಿದ್ದರೂ ಆ ಯೋಜನೆಗಳನ್ನು ಉತ್ತಮ ರೀತಿಯಲ್ಲಿ ಪೂರೈಸಲು ಜೊತೆಗೆ ಸಕಾಲದಲ್ಲಿ ಸಂಪನ್ನಗೊಳಿಸಲು ಕೂಡ ಸಾಧ್ಯವಾಗಲಿದೆ. ಜತೆ ಜತೆಗೆ ಇಲ್ಲಿ ನಿಮ್ಮ ಪಾರಿವಾರಿಕ ಜೀವನದಲ್ಲಿಯೂ ಮೇಷರಾಶಿಯ ಜಾತಕದವರಿಗೆ ಸುಖದ ರೀತಿಯ ಫಲಗಳ ಸುರಿಮಳೆ ಉಂಟಾಗಲಿದೆ. ವೈವಾಹಿಕ ಜೀವನದಲ್ಲಿಯೂ ಮಧುರತೆ ಕಂಡುಬರಲಿದೆ. ಇಲ್ಲಿ ನೀವು ಎಲ್ಲ ರೀತಿಯ ಸುಖ ಸೌಕರ್ಯಗಳಿಂದ ಪರಿಪೂರ್ಣರಾಗಲಿದ್ದೀರಿ. ಇಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಮಯ ವ್ಯತೀತ ಮಾಡುವ ಅವಕಾಶಗಳು ಖಂಡಿತ ನಿಮ್ಮದಾಗಿರಲಿದ್ದು, ಇಲ್ಲಿ ಪ್ರೇಮದ ಕಾರಕನಾಗಿರುವ ಶುಕ್ರದೇವನು ನಿಮ್ಮಲ್ಲಿ ಪ್ರೇಮವನ್ನು ವೃದ್ಧಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ನೀವು ನಿಮ್ಮ ಸಂಗಾತಿಯ ಹತ್ತಿರಕ್ಕೆ ಬರಲು ಸಾಧ್ಯವಾಗಲಿದೆ. ಇದು ಸಂಬಂಧಗಳನ್ನು ಹೆಚ್ಚು ಸದೃಢಗೊಳಿಸಬಹುದಾಗಿದೆ. ಇಲ್ಲಿ ಪರಿವಾರದ ಜವಾಬ್ದಾರಿಗಳನ್ನು ನಿಭಾಯಿಸುವಲ್ಲಿಯೂ ಸಂಗಾತಿಯೂ ಸಹಕಾರಿಯಾಗಿರಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಪರಿವಾರದಲ್ಲಿ ಸಕಾರಾತ್ಮಕ ವಾತಾವರಣ ನೆಲೆಗೊಳ್ಳಲಿದೆ. ಇಲ್ಲಿ ಮೇಷರಾಶಿಯ ಜಾತಕದವರ ಆತ್ಮವಿಶ್ವಾಸದಲ್ಲಿ ವೃದ್ಧಿ ಉಂಟಾಗಲಿದೆ. ಇಲ್ಲಿ ಪ್ರತ್ಯೇಕ ಜಾತಕದವರು ಹೆಚ್ಚು ಧೈರ್ಯದಿಂದಲೂ ಮತ್ತು ಸದೃಢ ಆತ್ಮವಿಶ್ವಾಸದಿಂದ ಮುನ್ನಡೆಯುವ ಮೂಲಕ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ವಿಶೇಷ ಪ್ರಗತಿಯನ್ನು ಹೊಂದಲಿದ್ದಾರೆ. ಈ ಎರಡು ಗ್ರಹಗಳ ಅನುಗ್ರಹವು ನಿಮ್ಮ ಸಮಸ್ಯೆಗಳು ಅಥವಾ ವಿವಾದಗಳಿಂದ ಮುಕ್ತರಾಗಲು ಸಹಕಾರಿಯಾಗಲಿದೆ. ವಿಶೇಷವಾಗಿ ಇಲ್ಲಿ ಮೇಷರಾಶಿಯ ಜಾತಕದವರು ಆರ್ಥಿಕ ಸಮಸ್ಯೆಗಳಿಂದಲೂ ಹೊರಬರಲಿದ್ದಾರೆ. ಇದರ ಜೊತೆಗೆ ಈ ಅವಧಿಯಲ್ಲಿ ಮೇಷರಾಶಿಯ ಜಾತಕದವರ ಕಲಾತ್ಮಕ ಕ್ಷಮತೆಯು ವೃದ್ಧಿಯಾಗಲಿದ್ದು, ಇಲ್ಲಿ ಬಹುತೇಕರು ಕಲೆಯಿಂದಾಗಿಯೂ ಹಣ ಮತ್ತು ಹೆಸರು ಸಂಪಾದಿಸಬಲ್ಲವರಾಗಿ ಕಂಡುಬರಲಿದ್ದಾರೆ. ಇಲ್ಲಿಯವರೆಗೂ ಯಾರು ಅವಕಾಶ ವಂಚಿತರಾಗಿದ್ದರೋ ಅಥವಾ ತಮ್ಮ ಕಲೆಯ ಪ್ರದರ್ಶನಕ್ಕೆ ಸೂಕ್ತ ವೇದಿಕೆ ಲಭಿಸುತ್ತಿರಲಿಲ್ಲವೋ ಅವರ ಪಾಲಿಗೂ ಇಲ್ಲಿ ಅವಕಾಶಗಳ ಸುರಿಮಳೆ ಉಂಟಾಗಬಹುದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ರೂಪುಗೊಳ್ಳುವ ಎರಡು ವಿಶೇಷ ರಾಜಯೋಗಗಳು ನಿಮ್ಮ ಪಾಲಿಗೆ ಅತ್ಯಧಿಕ ಶುಭಕರ ಫಲಗಳನ್ನು ಕರುಣಿಸಲಿದ್ದು, ಇಲ್ಲಿ ತಪ್ಪದೇ ಈ ವಿಶೇಷ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಇಲ್ಲಿ ಶುಕ್ರ ಮತ್ತು ಬುಧನ ಯುತಿ ಹಾಗೂ ಲಕ್ಷ್ಮೀನಾರಾಯಣ ಯೋಗದ ವಿಶೇಷ ಪ್ರಭಾವಗಳ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.